ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮನ್ನ ನಾವು ರೀ ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಲಾಂಗ್ ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು ಫಿಫ್ಟಿ ಪರ್ಸೆಂಟ್ ಅಲ್ಲೇ ಫೇಲ್ಯೂರ್ ಆಗ್ತಾರೆ. ಮತ್ತು ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು ಸಿ ಇ ಟಿಲಿ ರ್ಯಾಂಕ್ ಬರೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟನ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯು ಹದಿನೈದು ವರ್ಷದಿಂದ ನಾವು ರನ್ ಮಾಡ್ತಾ ಇದ್ವಿ. ಹದಿನೈದು ವರ್ಷದಲ್ಲಿ ನಾವು ನೀಟ್ ಮತ್ತು C E T J double E coaching ಕೊಡ್ತಾ ಬರ್ತಾ ಇದ್ವಿ. ಈ ಕೋಚಿಂಗ್ನಲ್ಲಿ ಪ್ರತಿ ವರ್ಷವೂ ಕೂಡ ಸಾವಿರಾರು ಮೆಡಿಕಲ್ ಸೀಟ್ನ ಕೊಡ್ತಾ ಬರ್ತಿದ್ವಿ ಮತ್ತು ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ನಾವು ಕೊಡ್ತಾ ಬರ್ತಾ ಇದ್ವಿ.
ಸರ್, ಈ ಲಾಂಗ್ ಟರ್ಮ್ ಅಂದ್ರೇನು? ಲಾಂಗ್ ಟರ್ಮ್ನ ಯಾರಿಗೆ ಕೊಡಲಾಗುತ್ತೆ?
ಈ ಲಾಂಗ್ ಟರ್ಮ್ ಅನ್ನೋದು ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಕೋರ್ಸ್ ಬಂದು ರೀ ರಿಪೀಟರ್ ಕೋರ್ಸ್ ಅಂತ ಕರಿತೀವಿ, ಇಲ್ಲ ಡ್ರಾಪರ್ ಕೋರ್ಸ್ ಅಂತಲೂ ಕರಿತೀವಿ. ಈ ಲಾಂಗ್ ಟರ್ಮ್ನ second P U C science complete ಆಗಿರೋ ಮಕ್ಕಳಿಗೆ ನಾವು ನಾವು ಕೊಡ್ತಾ ಬರ್ತೀವಿ ಸರ್.
ಸರ್, ಎಕ್ಸೆಲ್ ಅಕಾಡೆಮಿಕ್ನಲ್ಲಿ ಯಾವ್ಯಾವ ಕೋರ್ಸ್ಗೆ ಲಾಂಗ್ ಟರ್ಮ್ ಕೊಡ್ತೀರಾ?
ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಲಾಂಗ್ ಟರ್ಮ್ನ ಕೊಡ್ತೀವಿ ಸರ್.
ನಿಮ್ಮ ಎಕ್ಸೆಲ್ ಅಕಾಡೆಮಿಕ್ನಲ್ಲಿ ಲಾಂಗ್ ಟರ್ಮ್ ಕೋಚಿಂಗ್ ವ್ಯವಸ್ಥೆ ಹೇಗಿರುತ್ತೆ?
ನಮ್ಮ ಲಾಂಗ್ ಟರ್ಮ್ ಕೋಚಿಂಗ್ ಬೆಳಗ್ಗೆ ಎಂಟರಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಎಂಟರಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತಾ ಬರ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ನ ನಾವು ಕಂಡಕ್ಟ್ ಮಾಡ್ತೀವಿ ಸರ್ ಇದರಲ್ಲಿ.
ಸರ್, ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸ್ಗೂ ಫಿಸಿಕ್ಸ್ ಅನ್ನೋದು ಸ್ವಲ್ಪ ಟಫ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಅದಕ್ಕೆ ಏನಾದರೂ ಎಕ್ಸ್ಟ್ರಾ ಕೋಚಿಂಗ್ ಆ ಥರದ್ದು ಏನಾದ್ರು ಕೊಡ್ತೀರಾ, ಟ್ರೈನಿಂಗ್ ಏನಾದರೂ?
ಖಂಡಿತ ಸರ್. ಏಕೆಂದರೆ ಎಲ್ಲ ಮಕ್ಕಳು ಕೂಡ ಫಿಸಿಕ್ಸ್ ಅನ್ನೋದು ಒಂದು ಟಫ್ ಅನ್ನೋ ಒಂದು ಭೂತ ಮೈಂಡಲ್ಲಿ ಇರುತ್ತೆ. ಅದಕ್ಕೆ ನಾವು ಅದನ್ನು ಹೋಗಲಾಡ್ಸೋಕ್ಕೆ, ಅವ್ರಿಗೆ ಪಾಸಿಟಿವ್ ಎನರ್ಜಿ ತುಂಬಿಸೋಕ್ಕೆ ನಮ್ಮ ಎಕ್ಸೆಲ್ ಅಕಾಡೆಮೀಸ್ನಲ್ಲಿ ಫಿಸಿಕ್ಸ್ಗೆ ಎಕ್ಸ್ಟ್ರಾ ಕೇರಿಂಗ್ ತೊಗೋತೀವಿ. ಅಂದರೆ ಎಕ್ಸ್ಟ್ರಾ ಟೀಚಿಂಗ್ ಪ್ಲ್ಯಾನಿಂಗ್ನ ನಾವು ರೆಡಿ ಮಾಡಿದ್ದೀವಿ. ಹೇಗೆ ಅಂದರೆ ಫಿಸಿಕ್ಸ್ಗೆ ಎರಡು ಟೀಚರ್ನ, ಅಂದರೆ ಎರಡು ಫ್ಯಾಕಲ್ಟೀಸ್ನ ನಾವು ಕೊಡ್ತೀವಿ. ಒಂದು ಫ್ಯಾಕಲ್ಟೀಸು ಒಂದು ಟ್ರ್ಯಾಕ್ ಒನ್, ಅಂದರೆ ಟೂ ಟ್ರ್ಯಾಕ್ನ ಮೇಂಟೈನ್ ಮಾಡ್ತೀವಿ. ಟ್ರ್ಯಾಕ್ ಒನ್ ಒಬ್ಬರು ಮೇಂಟೈನ್ ಮಾಡ್ತಾರೆ, ಇನ್ನು ಟ್ರ್ಯಾಕ್ ಟು ಇನ್ನೊಬ್ಬರು ಮೇಂಟೈನ್ ಮಾಡ್ತಾರೆ. ಆಗ ಪ್ರತಿ ಒಂದು ಚಾಪ್ಟರ್ನೂ ಕೂಡ ಆ ಟೀಚರ್ಸು ಕೂಲಾಗಿ ಕಾಮಾಗಿ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಫಿಸಿಕ್ಸ್ ಅನ್ನೋ ಒಂದು ಟಫ್ನ ನಾವು ಹೋಗಲಾಡಿಸಿ ಮಕ್ಕಳಿಗೆ ಫಿಸಿಕ್ಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರೋಕ್ಕೆ ನಾವು ಆ ಒಂದು ಅವಕಾಶ ಮಾಡಿಕೊಡ್ತೀವಿ ಸರ್ ನಮ್ಮ ಸಂಸ್ಥೆಯಿಂದ.
ಸರ್, ಎಕ್ಸೆಲ್ ಅಕಾಡೆಮಿಕ್ನ ಸ್ಟಡಿ ಮೆಟೀರಿಯಲ್ ಬಗ್ಗೆ ಹೇಳೋದಾದರೆ?
ನಮ್ಮ ಸ್ಟಡಿ ಮೆಟೀರಿಯಲ್ ತುಂಬ ವಿಶೇಷವಾಗಿರುತ್ತೆ ಸರ್. ಹೇಗೆ ಅಂದರೆ ಸ್ಟಡಿ ಮೆಟೀರಿಯಲ್ಲು ಥಿಯರಿನ ನಾವು ಹೈಲೈಟ್ ಮಾಡಿರ್ತೀವಿ ಫಸ್ಟು. ಥಿಯರಿ ಆದಮೇಲೆ ಅವ್ರಿಗೆ ಥಿಯರಿಲಿ ಬರುವಂಥ ಎಮ್ ಸಿ ಕ್ಯೂಸ್ ಕ್ವಶನ್ಸು ಮತ್ತು ಎಮ್ ಸಿ ಕ್ಯೂಸ್ ಕ್ವಶನ್ಸು ಹೇಗಿರುತ್ತೆ ಅಂದರೆ ನೀಟಿಗೆ ಬರುವಂಥದ್ದಾಗಿರುತ್ತೆ ಮತ್ತು ಸಿ ಇ ಟಿಗೆ ಬರುವಂಥದ್ದಾಗಿರುತ್ತದೆ. ಅಂಥ ಒಂದು ಕ್ವಶನ್ಸ್ ನಾವು ಏನು ಮಾಡ್ತೀವಿ, ಆ ಒಂದು ಮೆಟೀರಿಯಲಲ್ಲಿ ನಾವು ಇನ್ಪುಟ್ ಮಾಡಿರ್ತೀವಿ. ಅದ್ರ ಜೊತೆಗೆ ಕೀ ಆನ್ಸರ್ನ ಕೊಡ್ತೀವಿ. ಕೀ ಆನ್ಸರ್ ಜೊತೆಗೇ ನಾವು ಇನ್ಸು ಸೊಲ್ಯೂಷನ್ನ ಕೊಡ್ತಾ ಬರ್ತೀವಿ. ಆಗ ಮಕ್ಕಳು ಆ ಒಂದು ಬುಕ್ಸ್ ಇಟ್ಕೊಂಡೆ ಅವರು ರೆಫರ್ ಮಾಡಿ ಒಂದು ಹೈಯೆಸ್ಟ್ ಸ್ಕೋರ್ ತಗೊಂಡು ಒಂದು ಒಳ್ಳೆ ಮಾರ್ಕ್ಸ್ ಬಂದಿರೋ ಒಂದು ಎಲ್ಲ ಉದಾಹರಣೆಗಳು ನಮ್ಮ ಸಂಸ್ಥೆಯಲ್ಲಿದೆ ಸರ್.
ಸರ್, ನಿಮ್ಮ Excel academics coaching other academic coaching ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯು ಹದಿನೈದು ವರ್ಷದಿಂದ, ಅಂದರೆ ಒಂದೂವರೆ ದಶಕದಿಂದ ನಾವು ರನ್ ಮಾಡ್ತಾ ಬರ್ತಾ ಇದೀವಿ ಸರ್. ಈ ಒಂದೂವರೆ ದಶಕದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ನಾವು ಕೊಡ್ತಾ ಬರ್ತಾ ಇದ್ವಿ. ಮತ್ತು ನಂಬರ್ ಒನ್ ಫ್ಯಾಕಲ್ಟೀಸು, ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸನ್ನು ನಾವು ಟೀಚ್ ಮಾಡ್ತೀವಿ ಮಕ್ಕಳಿಗೆ. ಈ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸನ್ನ ಟೀಚ್ ಮಾಡಿದಾಗ ನಮ್ಮ ಮಕ್ಕಳಿಗೆ ಏನಾಗುತ್ತೆ, ಒಳ್ಳೆ ಸ್ಕೋರ್ ತೊಗೊಳಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ಆ ವ್ಯವಸ್ಥೆ ಮಾಡಿದ್ದೀವಿ. ಜೊತೆಗೆ ಪ್ರತಿದಿನ ಡೈಲಿ ಟೆಸ್ಟು, ಪ್ರತಿದಿನ ಅವರಿಗೆ ಏನು ಮಾಡ್ತೀವಿ, ಅವತ್ತಿನ ದಿನ ಅವತ್ತೇ ಅವರಿಗೆ ಏನು ತಪ್ಪಿದೆ ಅದನ್ನು ತಿತ್ತಾ ಬರ್ತೀವಿ. ಜೊತೆಗೆ ವೀಕ್ಲಿ ಟೆಸ್ಟ್ ಅಂತ ಕಂಡಕ್ಟ್ ಮಾಡ್ತೀವಿ. ವಾರದಲ್ಲಿ ಏನು ಪಾಠ ಆಗಿರುತ್ತೋ ಅದನ್ನು ನಾವು ಏನು ಮಾಡ್ತೀವಿ, ಅವರಿಗೆ ಪ್ರತಿದಿನವೂ ಕೂಡ ಅವರಿಗೆ ಎಲ್ಲ ಟೀಚ್ ಮಾಡಿರೋದು ವಾರದಲ್ಲಿ ಟೆಸ್ಟ್ ಮಾಡ್ತೀವಿ. ಜೊತೆಗೆ ಲಾಸ್ಟಲ್ಲಿ ಗ್ರ್ಯಾಂಡ್ ಟೆಸ್ಟ್ ಅಂತ ಕಂಡಕ್ಟ್ ಮಾಡ್ತೀವಿ. ಈ ಗ್ರ್ಯಾಂಡ್ ಟೆಸ್ಟ್ ಹೇಗಿರುತ್ತೆ ಅಂದರೆ, ಓವರ್ ಆಲ್ ಸಿಲೆಬಸ್ ಕಂಪ್ಲೀಟ್ ಆದಮೇಲೆ ಮಕ್ಕಳು ಎಲ್ಲಿಗೆ ಬಂದು ಲ್ಯಾಂಡ್ ಆಗ್ತಾರೆ, ಅವರು ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದಾರೆ, ಯಾವ ಸಬ್ಜೆಕ್ಟಲ್ಲಿ ನಾನು ಇನ್ನೂ ಚೆನ್ನಾಗಿ ಓದಬೇಕು, ನಾನು ವೀಕ್ ಇದ್ದೀನಿ, ಮತ್ತು ಯಾವ ಚಾಪ್ಟರ್ಲಿ ಕ್ವಶನ್ಸ್ ನನಗೆ ಕಷ್ಟ ಆಗ್ತಾ ಇದೆ ಅನ್ನೋದೆಲ್ಲ ಅವ್ರಿಗೆ ಅರ್ಥ ಆಗೋದೆ ಗ್ರ್ಯಾಂಡ್ ಟೆಸ್ಟ್ ಲಾಸ್ಟಲ್ಲಿ. ಡೈಲಿ ಟೆಸ್ಟ್ ಖಂಡಿತವಾಗಿ ನಾವು ಕಂಡಕ್ಟ್ ಮಾಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು. ಹೇಗೆ ಅಂದರೆ, ಎಸ್ಟರ್ಡೇ ಏನು ಪಾಠ ಆಗಿರುತ್ತೋ ಆ ಪಾಠದ ಒಂದು ಟೆಸ್ಟನ್ನು ನಾವು ನೆಕ್ಸ್ಟ್ ಡೇನೇ ಕೊಡ್ತೀವಿ. ಇದು ಏನಾಗುತ್ತೆ, ಮಕ್ಕಳಿಗೆ ಒಂದು ಜವಾಬ್ದಾರಿಯಾಗಿ ಅವರು ಮೈಂಡಲ್ಲಿ ತೊಗೋತಾರೆ. ಟೆಸ್ಟ್ ಮಾಡಲಿಲ್ಲ ಅಂದರೆ ಸ್ವಲ್ಪ ಅವ್ರ ಮೈಂಡು ಕೂಲಾಗಿ ತೊಗೊಬಿಡ್ತಾರೆ. ಅದಕ್ಕೋಸ್ಕರ every day daily test conduct ಮಾಡಿದಾಗ ಆ ಸಬ್ಜೆಕ್ಟಲ್ಲಿ ಬರುವಂಥ ನೀಟ್ಗಾಗಿರ್ಬೋದು, ಸಿ ಇ ಟಿಗಾಗಿರ್ಬೋದು ಒಂದು ಏನು ಕ್ವಶನ್ಸ್ ನಾವು ಕೊಡ್ತೀವಿ, ಆಗ ಮಕ್ಕಳು ಅದನ್ನು ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಡೇನೇ ಅದನ್ನು ಅವರು ಎಕ್ಸಾಮ್ ಬರೀತಾರೆ. ಎಕ್ಸಾಮ್ ಬರೆದಾಗ ಅವರ ಕಾನ್ಫಿಡೆನ್ಸ್ ಲೆವೆಲ್ ಬೂಸ್ಟ್ ಆಗ್ತಾ ಹೋಗುತ್ತೆ. ಓ, ನಾನು ಚೆನ್ನಾಗಿ ಮಾಡಿದ್ದೀನಿ, ಒಂದು ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಡೈಲಿ ಟೆಸ್ಟ್ನ ನಾವು ಕಂಡಕ್ಟ್ ಮಾಡ್ತೀವಿ. ಇದೆಲ್ಲ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಮಾಡೋಕ್ಕೆ ಎಕ್ಸಾಮ್ ನಾವು ಪ್ರತಿದಿನ ನಾವು ಕಂಡಕ್ಟ್ ಮಾಡ್ತೀವಿ ಸರ್.
ಸರ್, ಇತ್ತೀಚಿನ ದಿನಗಳಲ್ಲಿ ನೀಟ್ ಮಾರ್ಕ್ಸ್ ಕಡಿಮೆ ಬರೋದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಅಥವಾ ಹೋಮ್ವರ್ಕ್ ಶೀಟ್ ಎರರು ಕಾರಣ ಅಂತಾರೆ. ಇದಕ್ಕೆ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಕೊಡ್ತೀರಾ ಸರ್ ಇಲ್ಲಿ?
ಸರ್, ಇದು ಒಳ್ಳೆ ಕ್ವಶನ್ನೇ. ಯಾಕೆಂದರೆ ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು ಫಿಫ್ಟಿ ಪರ್ಸೆಂಟ್ ಅಲ್ಲೇ ಫೇಲ್ಯೂರ್ ಆಗ್ತಾರೆ. ಹೇಗೆಂದರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದೇನಿದೆಯಲ್ಲ, ಒಂದು ಮಿನಿಟ್ಗೆ ನೀಟ್ ಎಕ್ಸಾಮಲ್ಲಿ ಒಂದು ಮಿನಿಟ್ಗೆ ಒಂದು ಕ್ವಶನ್ ಆನ್ಸರ್ ಮಾಡಬೇಕು. ಅಂದರೆ ನಾವು ಈಗ ನಿಮ್ಗೆ ಆವಾಗಲೇ ಹೇಳಿದೆ, ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಈ ಡೈಲಿ ಟೆಸ್ಟ್ನ ಪ್ರತಿದಿನವೂ ಓ ಎಮ್ ಆರ್ ಶೀಟಲ್ಲೇ ಕೊಡ್ತೀವಿ ನಾವು. ಈ ಕೊಡೋದ್ರಿಂದ ಏನಾಗುತ್ತೆ, ಕ್ವಶನ್ಗೆ ಅವರು ಒನ್ ಮಿನಿಟಲ್ಲಿ ಆನ್ಸರ್ ಮಾಡಬೇಕಾದ್ರೆ ಕ್ವಶನ್ನ ಓದಬೇಕಾಗಿರೋದು ತರ್ಟಿ ಸೆಕೆಂಡೆಲ್ಲ ಕ್ವಶನ್ ಓದೋಕ್ಕೆ ನಾವು ಹೇಳ್ಕೊಡ್ತೀವಿ. ಇನ್ನು ತರ್ಟಿ ಸೆಕೆಂಡಲ್ಲಿ ಡಿವೈಡ್ ಬೈ ಟೂ ಮಾಡಿ ಅವ್ರಿಗೆ ಫಿಫ್ಟೀನ್ ಸೆಕೆಂಡಲ್ಲಿ ಕ್ವಶನ್ಗೆ ಆನ್ಸರ್ನ ಫೈಂಡ್ ಔಟ್ ಮಾಡಬೇಕು. ಅವರು ಆನ್ಸರ್ನ ಫೈಂಡ್ ಔಟ್ ಮಾಡಿದ್ಮೇಲೆ ಆ ಕ್ವಶನ್ಗೆ ಓ ಎಮ್ ಆರ್ ಶೀಟಲ್ಲಿ ಬಬಲ್ ಮಾಡಬೇಕು. ಇದೆಲ್ಲ ಕೇವಲ ಒಂದು ನಿಮಿಷದಲ್ಲೇ ಆಗಬೇಕು. ಇನ್ ಕೇಸ್ ಅವರು ಒಂದು ನಿಮಿಷದಿಂದ ಜಾಸ್ತಿ ತಗೋತು ಅಂದರೆ, ನಾವು ನೀಟಲ್ಲಿ ಟೂ ಹಂಡ್ರೆಡ್ ಕ್ವಶನ್ ಇದೆ, ಟೂ ಹಂಡ್ರೆಡ್ ಕ್ವಶನ್ಗೆ ಟೂ ಹಂಡ್ರೆಡ್ ಮಿನಿಟ್ಸ್ ಇರೋದ್ರಿಂದ ಒಂದು ಕ್ವಶನ್ಗೆ ನೀವು ಮೋರ್ ದೆನ್ ಒನ್ ಮಿನಿಟ್ ತಗೊಂತ ಅಂತಾರೆ ಮಕ್ಕಳು ಟೆನ್ಷನ್ ಆಗ್ತಾರೆ. ಟೆನ್ಷನ್ ಆಗಿದ ತಕ್ಷಣ ಅವ್ರಿಗೆ ಏನಾಗುತ್ತೆ, ಆ ಕ್ವಶನ್ಗೆ ಅಟೆಂಡ್ ಮಾಡದೆ ತಪ್ಪು ತಪ್ಪು ಅವ್ರು ಓ ಎಮ್ ಆರಲ್ಲಿ ಏನಾಗುತ್ತೆ, ಕ್ವಶನ್ಸ್ಗೆ ರಾಂಗ್ ಮಾಡಿದಾಗ ನೆಗೆಟಿವ್ ಮಾರ್ಕಿಂಗ್ ಆಗ್ತಾ ಹೋಗುತ್ತೆ. ಅದರಿಂದ ಟೈಮ್ ಮ್ಯಾನೇಜ್ಮೆಂಟ್ನ ಪ್ರತಿದಿನವೂ ನಾವು ಅವ್ರಿಗೆ ಹೇಳ್ಕೊಟ್ಟು ನಾವು ಪ್ರಾಕ್ಟೀಸ್ ಮಾಡಿಸ್ತಾ ಬರ್ತೀವಿ. ಹಾಗೆ ಓ ಎಮ್ ಆರ್ ಶೀಟ್ ಅಂತ ಏನಿದೆಯಲ್ಲ, ಆ ಎರರು ಯಾವಾಗ ಆಗುತ್ತೆ ಅಂದರೆ, ಮಕ್ಕಳಿಗೆ ಅವರು O M R sheet bubble ಮಾಡ್ಬೇಕಾದ್ರೆ ಹೊರಗಡೆ ಬಂತು ಅಂತಂದರೆ ಓ ಎಮ್ ಆರ್ ಅಲ್ಲಿ ಅವರು ಓ ಎಮ್ ಆರ್ ಸ್ಕ್ಯಾನ್ ಆದಾಗ ಇನ್ವ್ಯಾಲಿಡ್ ತೊಗೊಳುತ್ತೆ, ಆಗ ಮಾರ್ಕ್ಸ್ ಕನ್ಸಿಡರ್ ಆಗೋದಿಲ್ಲ. ಅದಕ್ಕೆ ಓ ಎಮ್ ಆರ್ ಬಬ್ಲಿಂಗ್ ನಾವು ಯಾವ ರೀತಿ ಮಾಡಬೇಕು ಅನ್ನೋದು ಅದು ಕೂಡ ಪ್ರಾಕ್ಟೀಸ್ ಮಾಡಿಸ್ತೀವಿ. ಅದು ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿದ್ರೇ ಅದು ಬರೋದು. ಅದಾದಮೇಲೆ ಈಗ ನೆಗೆಟಿವ್ ಮಾರ್ಕಿಂಗ್ ಅವಾಯ್ಡ್ ಮಾಡೋದು ಹೇಗೆ ಅಂತಲೂ ಹೇಳ್ಕೊಡ್ತೀವಿ. ಹೇಗೆ ಅಂದರೆ ಅವ್ರಿಗೆ ಗೊತ್ತಿಲ್ಲ ಅಂದರೆ ಬಿಟ್ಬಿಡಬೇಕು. ಯಾಕೆಂದರೆ ನೀಟ್ ಎಕ್ಸಾಮ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸಿ ಇ ಟಿಲಿ ನೆಗೆಟಿವ್ ಮಾರ್ಕಿಂಗ್ ಏನಿರೋದಿಲ್ಲ. ಅವ್ರು ಏನು ಅಟೆಂಡ್ ಮಾಡಿದ್ರು ಕೂಡ ಅದರಲ್ಲಿ ತಪ್ಪಿದ್ರೆ ಅವ್ರಿಗೆ ಏನೈತೆ ಝೀರೋ ಇರುತ್ತೆ, ಸರಿ ಇದ್ದರೆ ಅವ್ರಿಗೆ ಒಂದು ಮಾರ್ಕ್ಸ್ ಬರುತ್ತೆ. ಆದರೆ ನೀಟಲ್ಲಿ ಆಗಿರೋದಿಲ್ಲ. ನೀಟಲ್ಲಿ ಮೈನಸ್ ಒನ್ ಕೊಡ್ತಾರೆ. ಅಂದರೆ ಅವರು ಏನು ಅರ್ನ್ ಮಾಡಿರ್ತಾರೋ ಆ ಮಾರ್ಕ್ಸಲ್ಲಿ ಎಷ್ಟು ತಪ್ಪಿರುತ್ತೋ ಅಷ್ಟು ತಪ್ಪನ್ನ ಅವರು ಮತ್ತೆ ಹೇಗೇನು ಅವರು ಲೆಸ್ ಮಾಡಿ ಅವರು ರಿಸಲ್ಟ್ನ ಅನೌನ್ಸ್ ಮಾಡೋದ್ರಿಂದ ನೆಗೆಟಿವ್ ಮಾರ್ಕಿಂಗ್ ಅವಾಯ್ಡ್ ಮಾಡೋಕ್ಕೆ ಇದೆಲ್ಲ ನಾವು ಪ್ರಾಕ್ಟೀಸ್ ಮಾಡಿಸಿ ಅವರು ಅಚ್ಚುಕಟ್ಟಾಗಿ ಅವರಿಗೆಲ್ಲ ನಾವು ರೆಡಿ ಮಾಡಿ ಎಕ್ಸಾಮ್ಗೆ ಕಳಿಸ್ಕೊಡ್ತೀವಿ sir.
Sir, long term coaching one ಇಯರಲ್ಲಿ success ಆಗೋಕ್ಕೆ ಹೇಗೆ ಸಾಧ್ಯ ಆಗುತ್ತೆ?
ಖಂಡಿತ ಸರ್. ಈಗ ಒನ್ ಇಯರಲ್ಲಿ ಬಿಫೋರ್ ಅವರು second P U C complete ಆಗಬೇಕಾದ್ರೆ ಬೋರ್ಡ್ ಎಕ್ಸಾಮ್ಗೆ ರೆಡಿ ಆಗ್ತಾ ಇರ್ತಾರೆ. ಆ ಬೋರ್ಡ್ ಎಕ್ಸಾಮ್ ರೆಡಿ ಆಗಿದ ನೆಕ್ಸ್ಟು ಇನ್ನೊಂದು ತಿಂಗಳಿಗೆ NEET exam, C E T exam ಇರುತ್ತೆ. ಆಗ ಬೋರ್ಡ್ ಎಕ್ಸಾಮ್ಗೂ ಟೆನ್ಷನ್ನು, ಜೊತೆಗೆ ಸಿ ಇ ಟಿ ನೀಟು. ಆಗ ಆ ಗೊಂದಲದಲ್ಲಿ ಮಕ್ಕಳು ನಾನು ಆವಾಗಲೇ ಹೇಳ್ದಂಗೆ ಪ್ರಾಕ್ಟೀಸ್ ಅನ್ನೋದು ಇರಲೇಬೇಕು. ಎಷ್ಟೇ ಅವರು ಓದಿದ್ರು ಕೂಡ ಪ್ರಾಕ್ಟೀಸ್ ಇಲ್ಲ ಅಂತಾದಾಗ ಫೇಲ್ಯೂರ್ ಖಂಡಿತ ಆಗುತ್ತೆ. ಆ ಪ್ರಾಕ್ಟೀಸ್ ಇಲ್ಲದೆ ಹೋದಾಗ ಏನಾಗುತ್ತೆ, ಈಗ ಮಾರ್ಕ್ಸ್ ಕಡಿಮೆ ಬರುತ್ತೆ. ಇಲ್ಲ ಹಂಗಿಲ್ಲ, ಈಗ second P U C complete ಮಾಡಿಕೊಂಡು ಅವರು ಬಂದಿದ್ದಾಗ ಅವರಿಗೆ ಒಂದು ಟೆನ್ಷನ್ ಏನು ರಿಲೀಫ್ ಆಯಿತು, ಸೆಕೆಂಡ್ ಪಿ ಯು ಸಿದು ಏನು ಟೆನ್ಷನ್ ಇಲ್ಲ, ಅಲ್ಲಿ ಆರು ಸಬ್ಜೆಕ್ಟ್ನ ಓದ್ಕೊಂಡು ಜೊತೆಗೆ ನೀಟ್ಗೆ ಪ್ರಿಪೇರ್ ಆಗಬೇಕಿತ್ತು. ಈಗ ಹಂಗಿಲ್ಲ, ಸೆಕೆಂಡ್ ಪಿ ಯು ಸಿ complete ಆದಮೇಲೆ ನೀಟಲ್ಲಿ ಬರೋದು ಮೂರು ಸಬ್ಜೆಕ್ಟು, ಸಿ ಇ ಟಿಲಿ ನಾಲ್ಕು ಸಬ್ಜೆಕ್ಟ್ ಬರುತ್ತೆ. ಈಗ ನೀಟ್ ಯಾರು ತಗೋತಾರೆ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಮಾತ್ರ ಇರುತ್ತೆ. ಇದನ್ನು ಮೂರು ಸಬ್ಜೆಕ್ಟ್ನ ಫುಲ್ ಇಯರ್ ಅವ್ರಿಗೆ ನಾವು ಟೀಚಿಂಗ್ ಕೊಡ್ತಾ ಬರ್ತೀವಿ. ಆಗ ಕಾಮಾಗೆ ಕೂಲಾಗೆ ಅವರು ಟೀಚ್ ನಾವು ಮಾಡಿದಾಗ ಅವ್ರಿಗೆ ಕ್ಲೀನಾಗಿ ಅರ್ಥ ಆಗಿ ಮತ್ತು ಒಳ್ಳೆ ಸ್ಕೋರ್ನ ತೊಗೊಳಕ್ಕೆ ಈಸಿ ಆಗುತ್ತೆ. ಅದ್ರ ಜೊತೆಗೆ ನಾವೇನು ಮಾಡ್ತೀವಿ, ನಮ್ಮ ಒಂದು ಎಕ್ಸೆಲ್ ಅಕಾಡೆಮಿಲಿ ಒಂದು ಕಾನ್ಸೆಪ್ಟನ್ನ ಹೇಳ್ಕೊಡ್ತೀವಿ. ಏನದು, ನೀಟಿಗೆ ಬರೋ ಕಾನ್ಸೆಪ್ಟ್ ಅಷ್ಟೇ ಹೇಳ್ಕೊಡ್ತೀವಿ. ಅನ್ವಾಂಟೆಡ್ ಎಕ್ಸಾಂಪಲ್, ಇವಾಗ ಪ್ರತಿ ವರ್ಷವೂ ಯಾವ ಚಾಪ್ಟರ್ಲಿ ಕ್ವಶನ್ ಬರ್ತಾ ಇದೆ, ಯಾವ ಚಾಪ್ಟರ್ಲಿ ಕ್ವಶನ್ ಬರ್ತಾ ಇಲ್ಲ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಅದನ್ನು ಆ ಒಂದು ಮಕ್ಕಳಿಗೆ ನಾವೇನು ಮಾಡ್ತೀವಿ, ಅದೇ ಚಾಪ್ಟರ್ನ ಟೀಚಿಂಗ್ ಶೆಡ್ಯೂಲ್ ಆಗಿ ಮಾಡಿ ನಾವು ಕೊಡ್ತೀವಿ. ಆಗ ಅನ್ವಾಂಟೆಡ್ ಚಾಪ್ಟರ್ಸ್ನ ಮಕ್ಕಳಿಗೆ ಓದಿಸಲ್ಲ, ಬರುವಂಥ ನೀಟಿಗೆ ಬರುವಂಥದ್ದು ಸಿ ಇ ಟಿಗೆ ಬರುವಂಥ ಚಾಪ್ಟರ್ಸ್ನೇ ನಾವು ಹೈಲೈಟ್ ಮಾಡಿ ಟೀಚಿಂಗ್ ಶೆಡ್ಯೂಲ್ ಮಾಡಿ ಅದನ್ನೇ ಹೇಳ್ಕೊಟ್ಟಾಗ ಆ ಒಂದು ಮಕ್ಕಳಿಗೆ ಏನಾಗುತ್ತೆ, ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು ಸಿ ಇ ಟಿಲಿ ರ್ಯಾಂಕ್ ಬರೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟನ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ಅದರಿಂದ ಒಂದು ವರ್ಷದಲ್ಲಿ ಮಕ್ಕಳು ಮೆಡಿಕಲ್ ಸೀಟ್ ತೊಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗುತ್ತೆ.
ಸರ್, ನಿಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ ಮೆರಿಟ್ ಸ್ಟೂಡೆಂಟ್ಗೆ ಸ್ಕಾಲರ್ಶಿಪ್ ಅಥವಾ ಫೀಸು ಕನ್ಸೆಷನ್ ಮಾಡೋದೇನು ಆಪ್ಷನ್ ಇರುತ್ತಾ?
ಖಂಡಿತ ಇರುತ್ತೆ ಸರ್. ಏಕೆಂದರೆ ಈಗ ಮೆರಿಟ್ ಸ್ಟೂಡೆಂಟ್ಸ್ಗೆ ನಾವು ಆದ್ಯತೆ ಕೊಡಲೇಬೇಕು. ಮೆರಿಟ್ ಸ್ಟೂಡೆಂಟ್ಸ್ಗೆ ಅಂತ ಬಂದಾಗ ನಾವು ಅವರಿಗೆ ಒಂದು ಫೀಸಸಲ್ಲಿ ರಿಯಾಯಿತಿನೂ ಕೂಡ ಕೊಡ್ತೀವಿ. ಜೊತೆಗೆ ಸಿಂಗಲ್ ಪೇರೆಂಟ್ಸು, ಯಾರು ಸಿಂಗಲ್ ಪೇರೆಂಟ್ಸ್ ಮಕ್ಕಳಿರ್ತಾರೆ ಅವ್ರಿಗೂ ಕೂಡ ನಾವು ಫೀಸಸಲ್ಲಿ ರಿಯಾಯಿತಿ ಕೊಡ್ತೀವಿ. ಜೊತೆಗೆ ಯೂನಿಫಾರ್ಮ್ ಸರ್ವಿಸ್ಸು ಅಂಥ ಮಕ್ಕಳು ಕೂಡ ನಾವು ಫೀಸಸಲ್ಲಿ ರಿಯಾಯಿತಿ ಕೊಡ್ತೀವಿ ಸರ್.
ಸರ್, ಫೀಸಲ್ಲಿ ಪೇಮೆಂಟ್ ಒಂದೇ ಸಲ ಮಾಡಬೇಕಾ ಇಲ್ಲ ಇನ್ಸ್ಟಾಲ್ಮೆಂಟ್ ಆ ಥರ ಏನಾದರೂ ಆಪ್ಷನ್ ಇರುತ್ತಾ?
ಸರ್, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಒಂದು ವರ್ಗದ ಜನ ಬರ್ತಾರೆ. ಆ ಟೈಮಲ್ಲಿ ಬಡವರು ಇರ್ಬೋದು. ಸೊ ಆ ಥರ ಮಕ್ಕಳಿಗೆ ಏನು ಮಾಡ್ತೀವಿ ಅಂದರೆ ನಾವು ಇನ್ಸ್ಟಾಲ್ಮೆಂಟ್ನ ಕೊಟ್ಟೇ ಕೊಡ್ತೀವಿ ಸರ್. ಸೊ ಫಸ್ಟ್ ಸರಿ ಇಷ್ಟು ಕಟ್ಟಬೇಕು, ಮತ್ತು ಸೆವೆಂಟಿ ಪರ್ಸೆಂಟು ಇಲ್ಲ ಸಿಕ್ಸ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟು ಈ ಥರ ಇನ್ಸ್ಟಾಲ್ಮೆಂಟ್ನ ನಾವು ಕೊಡ್ತೀವಿ. ಅವರಿಗೆ ಅನುಕೂಲ ಆಗೋ ಥರ ನಾವು ಮಾಡಿಕೊಡ್ತೀವಿ. ಅವರ ಮಕ್ಕಳಿಗೆ ಏನಿದೆ, ಅವ್ರ ಮಕ್ಕಳ ಮೇಲೆ ಕನಸಿದೇನಿದೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಖಂಡಿತ ನಾವು ಇನ್ಸ್ಟಾಲ್ಮೆಂಟ್ ಕೊಡ್ತೀವಿ ಸರ್.
ಸರ್, ಈಗ ಲಾಂಗ್ ಟರ್ಮ್ ಕೋರ್ಸ್ನಲ್ಲಿ ಲಿಮಿಟ್ ಸೀಟ್ಸ್ ಅಂತ ಏನಾದರೂ ಇರುತ್ತಾ, ಇಲ್ಲ ಅದಕ್ಕಿಂತ ಮುಂಚಿತವಾಗಿ ಏನಾದರೂ ರಿಜಿಸ್ಟ್ರೇಷನ್ ಆ ಥರ ಏನಾದ್ರು ಮಾಡಿಸ್ಬೇಕಾ?
ಸರ್, ಲಾಂಗ್ ಟರ್ಮ್ ಕೋರ್ಸಲ್ಲಿ ಹೌದು ಸರ್, ಲಿಮಿಟ್ ಅನ್ನೋದು ಇದ್ದೇ ಇರುತ್ತೆ. ಯಾಕೆ ಅಂದರೆ ಹಾಸ್ಟೆಲ್ ವ್ಯವಸ್ಥೆ ಲಿಮಿಟಾಗೇ ಇರುತ್ತೆ. ಈ ಹಾಸ್ಟೆಲ್ ವ್ಯವಸ್ಥೆ ಲಿಮಿಟ್ ಆಗಿದ್ದಾಗ ಮಕ್ಕಳು ಬೇಗನೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಯಾಕೆಂದರೆ ಹಾಸ್ಟೆಲ್ ವ್ಯವಸ್ಥೆ ಒಂದು ಸತಿ ಮುಗೀತು ಅಂದರೆ ಖಂಡಿತ ಅಲ್ಲಿ ಏನಾಗುತ್ತದೆ, ಅಲ್ಲಿ ಅವ್ರಿಗೆ ಒಂದು ಸೀಟ್ ವ್ಯವಸ್ಥೆ ಸಿಗೋದಿಲ್ಲ. ಅದಕ್ಕೆ ಬೇಗನೆ ಅವರು ಮುಂಚಿತವಾಗಿ ಅವರು ಹಾಸ್ಟೆಲ್ ವ್ಯವಸ್ಥೆಗೆ ಬುಕ್ಕಿಂಗ್ ಮಾಡ್ಕೋಬೇಕಾಗ್ತದೆ ಸರ್. ಆದಷ್ಟು ಬೇಗ ಬುಕ್ಕಿಂಗ್ ಮಾಡಿದಷ್ಟು ನಾವು ಫೀಸಸ್ಸಲ್ಲೂ ಕೂಡ ರಿಯಾಯಿತಿ ಕೂಡ ಕೊಡ್ತೀವಿ ನಾವು.
ಸರ್, ನಿಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ ಲಾಂಗ್ ಟರ್ಮ್ ಕೋರ್ಸು ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್ ಅದು?
ನಮ್ಮ ಲಾಂಗ್ ಟರ್ಮ್ ಕೋರ್ಸ್ ಆಗಲೇ ಜೂನ್ ಆರನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಒಂದು ಬ್ಯಾಚ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಸೆಕೆಂಡ್ ಬ್ಯಾಚು ಜುಲೈ ಫಸ್ಟಿಗೆ ಸ್ಟಾರ್ಟ್ ಆಗ್ತದೆ ಸರ್.
ಸರ್, ನಿಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ಗೆ ಜಾಯ್ನ್ ಆಗ್ತಾರಲ್ಲ, ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಯಾವ ಥರ ಇರುತ್ತೆ ಸರ್ ಅಲ್ಲಿ?
ಸರ್, ನಮ್ಮ ಎಕ್ಸೆಲ್ ಅಕಾಡೆಮಿ ಒಂದು ಹಾಸ್ಟೆಲ್ ವ್ಯವಸ್ಥೆ ಅಂದರೆ ತುಂಬ ಚೆನ್ನಾಗೇ ಮಾಡಿರ್ತೀವಿ. ಹೇಗೆ ಅಂದರೆ ಒಂದೇ ಬಿಲ್ಡಿಂಗಲ್ಲಿ ಹಾಸ್ಟೆಲು, ಒಂದೇ ಬಿಲ್ಡಿಂಗಲ್ಲೇ ಕೋಚಿಂಗ್ ಕೊಡ್ತೀವಿ. ಈ ಒಂದೇ ಬಿಲ್ಡಿಂಗಲ್ಲಿ ಹಾಸ್ಟೆಲ್ ಕೋಚಿಂಗ್ ಕೊಟ್ಟಾಗ ಮಕ್ಕಳಿಗೆ ಒಂದೇ ಬಿಲ್ಡಿಂಗಲ್ಲಿದ್ದಾಗ ಅವ್ರಿಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಎಲ್ಲೂ ಆಚೆ ಹೋಗಿರಲ್ಲ.
ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಹಾಸ್ಟೆಲಲ್ಲಿರೋ ಸ್ಟೂಡೆಂಟ್ಸ್ಗೆ ಏನಾದರೂ ಎಕ್ಸ್ಟ್ರಾ ಬೆನಿಫಿಟ್ಸ್ ಏನಾದರೂ ಇರುತ್ತಾ?
ಖಂಡಿತ ಸರ್, ಈ ಹಾಸ್ಟೆಲ್ ಇರೋ ಮಕ್ಕಳಿಗೆ ಒಂದು ತುಂಬ ಬೆನಿಫಿಟ್ ಇರುತ್ತೆ. ಹೇಗೆ ಅಂದರೆ ನಾನು ಅವಾಗಲೇ ಹೇಳ್ದಂಗೆ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಕೋಚಿಂಗ್ ಇರುತ್ತಲ್ವ, ಕೋಚಿಂಗ್ ಆದಮೇಲೆ half an hour snacks break ಅಂತ ಕೊಡ್ತೀವಿ. ಈ ಸ್ನ್ಯಾಕ್ಸ್ ಬ್ರೇಕ್ ಆಗಿದ ತಕ್ಷಣವೇ five to eight practice session ಮಾಡ್ತೀವಿ. ಬೆಳಗ್ಗೆ ಎಂಟರಿಂದ ನಾಲ್ಕೂವರೆವರೆಗೂ ಏನು ಟೀಚ್ ಮಾಡಿರ್ತಾರೆ ಆ ಟೈಮಲ್ಲಿ ಮಕ್ಳಿಗೆ ಏನಾದರೂ ಒಂದು ಡೌಟ್ ಇದ್ದರೆ ನೋಟ್ ಮಾಡಿ ಇಟ್ಕೊಂಡಿರಬೇಕು. ಆದಮೇಲೆ ಏನು ಮಾಡ್ತೀವಿ ನಾವು, ಏ ಫೈವ್ ಟು ಏಯ್ಟ್ ಪ್ರಾಕ್ಟೀಸ್ ಮಾಡಿಸ್ಬೇಕಾದ್ರೆ ಬೆಳಗ್ಗೆ ಪಾಠ ಮಾಡಿರೋ ಟೀಚರ್ಸ್ನೇ ನಾವು ಇರಿಸಿ ಅಲ್ಲಿ ಡೌಟ್ ಕ್ಲಾರಿಫಿಕೇಷನ್ ಮಾಡ್ಕೊಡ್ತೀವಿ. ಎಕ್ಸಾಂಪಲ್, ಫಿಸಿಕ್ಸ್ ಏನು ಡೌಟ್ ಇದೆ ಫಿಸಿಕ್ಸ್ನ ಕ್ಲಾರಿಫೈ ಮಾಡ್ಕೊಡ್ತೀವಿ, ಬಾಟ್ನಿ, ಝುವಾಲಜಿ, ಕೆಮಿಸ್ಟ್ರಿ ಅದನ್ನೆಲ್ಲ ಕ್ಲಾರಿಫೈ ಮಾಡಿಕೊಟ್ಟು ಆ ಎಂಟು ಗಂಟೆವರೆಗೂ ಆ ಟೀಚರ್ಸು ಇದ್ದು ಬೆಳಗ್ಗೆ ಪಾಠ ಮಾಡಿರೋ ಟೀಚರ್ಸ್ ಇದ್ದು ಕ್ಲಾರಿಫೈ ಮಾಡಿಕೊಟ್ಟು ಅವರು ಹೋಗ್ತಾರೆ. ಇದು ಎಂಟು ಗಂಟೆವರೆಗೂ ಆಗುತ್ತೆ. ಆಫ್ಟರ್ ಏಯ್ಟ್ ಓ ಕ್ಲಾಕ್ ಮೇಲೆ ನಾವು ಲಂಚ್ ಊಟದ ವ್ಯವಸ್ಥೆ ರೆಡಿ ಮಾಡಿ ಊಟ ಮುಗಿಸ್ಕೊಂಡು ಅವರು ಮತ್ತೆ ಸೆಲ್ಫ್ ಸ್ಟಡಿಯಾಗಿ ಅಂದರೆ ವೈಯಕ್ತಿಕವಾಗಿ ಕೂರಿಸಿ ಓದಿಸ್ತೀವಿ. ಆ ಟೈಮಲ್ಲೂ ಕೂಡ ಜೂನಿಯರ್ ಲೆಕ್ಚರ್ ಇರ್ತಾರೆ, ಕ್ಲಾಸ್ ರೂಮಲ್ಲೇ ಓದಿಸ್ತೀವಿ. ಅವಾಗಲೂ ಕೂಡ ಜೂನಿಯರ್ ಲೆಕ್ಚರ್ ಇರ್ತಾರೆ, ಜೊತೆಗೆ ವಾರ್ಡನು ಕೂಡ ಇರ್ತಾರೆ. ಅವ್ರನ್ನ ಹಾವಭಾವಗಳನ್ನ ನಾವು ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಿ, ಯಾರು ನೆಗ್ಲೆಕ್ಟಾಗಿ ನಾವು ಬಿಡೋದಿಲ್ಲ. ಸೊ ಆ ಟೈಮಲ್ಲಿ ಮಕ್ಕಳು ಕೂಡ ಒಂದು ಕಾನ್ಸಂಟ್ರೇಷನ್ ಅಲ್ಲೇ ಇದ್ದು ಜವಾಬ್ದಾರಿಗೆ ಓದೋ ಥರ ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀವಿ. ಆ ಟೈಮಲ್ಲೂ ಕೂಡ ಅವ್ರಿಗೆ ಏನೋ ಡೌಟ್ ಬಂದಿದೆ ಅಂದರೆ ಜೂನಿಯರ್ ಲೆಕ್ಚರು ಕೂಡ ಅವ್ರಿಗೆ ಏನೇ ಇದ್ರೂ ಕ್ಲಾರಿಫೈ ಮಾಡ್ಕೊಡ್ತಾರೆ. ಇದೆಲ್ಲ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಈ ಥರ ಪ್ರಾಕ್ಟೀಸ್ ಮಾಡಿಸ್ತಾರೆ.
ಸೊ ಈಗ ಇದನ್ನು ನೋಡೋ ಪೇರೆಂಟ್ಸು ಕೂಡ ಹಾಸ್ಟೆಲ್ ವ್ಯವಸ್ಥೆ ಅಂದಾಗ ಅಲ್ಲಿ ಹೇಗಿರುತ್ತೋ ಹೆಂಗೋ ಅಂತ ನೋಡ್ತಾ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಆ ಥರದವ್ರಿಗೆಲ್ಲ ಏನು ತೋರಿಸ್ಬೋದು ಅದನ್ನು ಹಾಸ್ಟೆಲ್?
ಖಂಡಿತ ಸರ್, ನಾನು ಹಾಸ್ಟೆಲ್ ಹೇಗಿದೆ, ನಮ್ಮ ವ್ಯವಸ್ಥೆ ಹೇಗಿದೆ, ಹಾಸ್ಟೆಲಲ್ಲಿ ನಾನು ಹೇಳ್ದಂಗೆ ಒಂದೇ ಫ್ಲೋರಲ್ಲಿ ಹಾಸ್ಟೆಲ್, ಒಂದೇ ಫ್ಲೋರಲ್ಲಿ ಕೋಚಿಂಗ್ ವ್ಯವಸ್ಥೆ ಹೇಗಿರುತ್ತೆ, ಊಟದ ವ್ಯವಸ್ಥೆ ಹೇಗಿರುತ್ತೆ, ಕ್ಲಾಸ್ ರೂಮ್ ಹೇಗಿರುತ್ತೆ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ ಸರ್. ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು ಇದು ಏಳು ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ಬಿಲ್ಡಿಂಗ್ನ ನೀವು ಪೂರಾ ನೋಡ್ಬೋದು ನೀವು. ಸೇಫ್ಟಿ ಸೆಕ್ಯೂರಿಟಿ ಅವ್ರು ಎಲ್ಲೂ ಕೂಡ ಅವ್ರು ಆಚೆ ಹೋಗದೆ ಇರೋ ಥರ, ಮಕ್ಕಳು ಎಲ್ಲೂ ಆಚೆ ಹೋಗದೆ ಥರ ನಾವು ವ್ಯವಸ್ಥೆ ಮಾಡಿರ್ತೀವಿ ಸರ್.
ಸರ್, ಬಾಯ್ಸ್ ಅಷ್ಟಲ್ಲಿ ಬಂದರೆ.
ಸರ್, ಬಾಯ್ಸ್ ಹಾಸ್ಟೆಲ್ ಇದ್ರ ಪಕ್ಕದಲ್ಲೇ ಇದೆ, ನೀವು ನೋಡ್ಬೋದು. ಇದು ಕೂಡ ಏಳು ಅಂತಸ್ತಿನ ಒಂದು ಬಿಲ್ಡಿಂಗ್ ಇದು, ಏಳು ಫ್ಲೋರ್ ಇದೆ. ಈ ಫ್ಲೋರಲ್ಲಿ ಹಾಸ್ಟೆಲ್ ಒಳಗಡೆನೆ ಕೋಚಿಂಗು ಮತ್ತು ಊಟದ ವ್ಯವಸ್ಥೆ ಮತ್ತು ಅವರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಮಾಡಿರ್ತೀವಿ. ಅದು ಕೂಡ ನಿಮಗೆ ಒಳಗಡೆ ನಾನು ತೋರಿಸ್ತೀನಿ, ಬನ್ನಿ. ಇದು ನಮ್ಮ ಲೇಡೀಸ್ ಹಾಸ್ಟೆಲ್ ಏನಿದೆ, ಹೆಣ್ಮಕ್ಳ ಹಾಸ್ಟೆಲಲ್ಲಿ ಈಗ ಊಟದ ವ್ಯವಸ್ಥೆ ಏನಿದೆ ಈ ಥರ ಎಲ್ಲ ವ್ಯವಸ್ಥೆ ನಾವು ಮಾಡಿರ್ತೀವಿ. ಮಕ್ಕಳಿಗೆ ಸುರಕ್ಷಿತವಾಗಿ ಮತ್ತು ಹೈಜೆನಿಕ್ನ ನಾವು ಈ ಥರನೇ ಮೇಂಟೈನ್ ಮಾಡಿರ್ತೀವಿ. ಅವ್ರಿಗೆ ಟೇಬಲ್ಸ್ ಆಗಿರ್ಬೋದು, ಅವ್ರಿಗೆ ಕು ನಿಂತ್ಕೊಂಡು ಊಟ ಮಾಡೋಕ್ಕೆ ಮತ್ತು ಕುತ್ಕೊಂಡು ಊಟ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡಿರ್ತೀವಿ. Security twenty four hours security ಇರ್ತಾರೆ, ವಿತ್ ವಾರ್ಡನ್ ಇರ್ತಾರೆ ಮತ್ತು ಇನ್ಚಾರ್ಜಸ್ ಇರ್ತಾರೆ. ಮಕ್ಕಳು ಎಲ್ಲೂ ಆಚೆ ಹೋಗದೇ ಥರ ನೋಡ್ಕೋತಾರೆ. ಒಳಗಡೆನೆ ಸುರಕ್ಷಿತವಾಗಿ ಮಕ್ಕಳನ್ನ ನಾವು ನೋಡಿಕೊಂಡು ಅವ್ರಿಗೆ ಸುರಕ್ಷಿತವಾಗಿ ನಾವು ಇಟ್ಕೊತಾ ಹೋಗ್ತೀವಿ. ಅವ್ರು ಯಾವ ರೀತಿ ನಮ್ಮ ಅಕಾಮಿಡೇಷನ್ ಯಾವ ರೀತಿ ಕೊಟ್ಟಿರ್ತೀವಿ ಮತ್ತು ಕ್ಲಾಸ್ ರೂಮ್ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಸರ್, ಇವಾಗ ನಮ್ಮ ಕ್ಲಾಸ್ ರೂಮ್ ವ್ಯವಸ್ಥೆ ಹೇಗಿರುತ್ತೆ, ಮಕ್ಕಳು ಹೇಗಿರ್ತಾರೆ ಅಂತಲೂ ನಾನು ತೋರಿಸ್ತೀನಿ, ಬನ್ನಿ. ಇದು ನಮ್ಮ ಕ್ಲಾಸ್ ರೂಮು. ಈ ಕ್ಲಾಸ್ ರೂಮಲ್ಲಿ ಎ ಸಿ ಮತ್ತು ಬೋರ್ಡು ಜೊತೆಗೆ ಮಕ್ಕಳಿಗೆ ಸುರಕ್ಷಿತವಾಗಿ ಟೇಬಲ್ಸು ಏನೇನಿದೆ ಅರೇಂಜ್ ಮಾಡಿರ್ತೀವಿ. ಅವ್ರಿಗೆ ಯಾವ ರೀತಿ ಅವರು ಕೂತ್ಕೊಂಡು ಒಂದು ಕೂಲಾಗಿ ಪಾಠ ಕೇಳಬೇಕು ಅನ್ನೋ ಒಂದು ವ್ಯವಸ್ಥೆ ನಾವು ಈ ಕೊಠಡಿನ ನಾವು ಮಾಡಿರ್ತೀವಿ ಸರ್. ಸರ್, ನಿಮಗೆ ಆವಾಗಲೇ ನಾನು ಹೇಳಿದೆ ಡೈಲಿ ಟೆಸ್ಟು ನಾವು ಎಕ್ಸೆಲ್ ಅಕಾಡೆಮಿಲಿ ಹೇಗೆ ಕಂಡಕ್ಟ್ ಮಾಡ್ತೀವಿ ಅಂತ, ಅದನ್ನು ನಿಮಗೆ ತೋರಿಸ್ತಾ ಬರ್ತೀನಿ ನೋಡಿ. ಈ ಥರ ನಾವು ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ. ಪ್ರತಿದಿನ ಎಸ್ಟರ್ಡೇ ಏನು ಪಾಠ ಆಗಿರುತ್ತೆ ಆ ಪಾಠದ್ದು ನೆಕ್ಸ್ಟ್ ಡೇ ನಾವು ಟೆ ಡೈಲಿ ಟೆಸ್ಟ್ನ ಕೊಡ್ತೀವಿ. ಇವತ್ತು ಡೈಲಿ ಟೆಸ್ಟನ್ನು ಅವರು ಬರೀತಾ ಇದ್ದಾರೆ ಮಕ್ಕಳು. ಒಂದು ವಿದ್ಯಾರ್ಥಿಯನ್ನು ನಾವು ಮಾತಾಡ್ಸೋಣ. ಈ ಡೈಲಿ ಟೆಸ್ಟಿಂದ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಮಕ್ಕಳಿಗೆ. ನಾನು ಆವಾಗಲೇ ಹೇಳಿದಂಗೆ O M R sheet error ಇರ್ಬೋದು, ಆ ಜೊತೆಗೆ ಅವ್ರ ಟೈಮ್ ಮ್ಯಾನೇಜ್ಮೆಂಟು ಮೇಯ್ನು. ನಾವು ಟೆಸ್ಟ್ ಕೊಡೋ ಉದ್ದೇಶ ಟೈಮ್ ಮ್ಯಾನೇಜ್ಮೆಂಟು ಮತ್ತು O M R sheet error ಮತ್ತು ನೆಗೆಟಿವ್ ಮಾರ್ಕಿಂಗ್ನ ಅವಾಯ್ಡ್ ಮಾಡೋಕ್ಕೋಸ್ಕರ. ಸೊ ಈಗ ನಮ್ಮ ವಿದ್ಯಾರ್ಥಿ ಇದ್ದಾರೆ, ಅವ್ರ ಹತ್ರನೇ ಮಾತಾಡ್ಸೋಣ. I D number ಎಲ್ಲ ಬಬಲ್ ಮಾಡಿದ್ದೀರಾ, ಸೊ ಹೇಗೆ ನಿಮಗೆ ಕಾನ್ಫಿಡೆನ್ಸ್ ಬರ್ತದೆ, ಯಾವ ರೀತಿ ಉಪಯೋಗ ಆಗುತ್ತೆ?
ಅಂದರೆ ಫೈನಲ್ ನೀಟಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ಗೆ, because one ಮಿನಿಟಲ್ಲಿ ಒಂದು ಕ್ವಶನ್ಗೆ ಅಶ್ ಒನ್ ಮಿನಿಟ್ ಅಷ್ಟೇ ಸ್ಪೆಂಡ್ ಮಾಡಬೇಕು.
ಹ್ಞೂ Correct
So within fifteen seconds ನಾವು ಬಬ್ಲಿಂಗ್ ಟೈಮ್ ಮ್ಯಾನೇಜ್ ಮಾಡೋದೆಲ್ಲ ಪ್ರಾಕ್ಟೀಸ್ ಇವಾಗಿಂದಾನೇ ಎವ್ರಿ ಡೇ ಮಾಡ್ತಾಯಿದ್ರೆ ಕರೆಕ್ಟ್ ಟೈಮ್ ಮ್ಯಾನೇಜ್ ಆಗುತ್ತೆ ಅಂತ ಆ ಥರ ಹೆಲ್ಪ್ಫುಲ್ ಆಗಿದೆ.
ಕರೆಕ್ಟ್, ಹೌದು ಹೌದು. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬರ್ತಾ ಇದೆಯಾ every day daily test conduct ಮಾಡೋದ್ರಿಂದ?
ಹಾಂ, Yes sir.
Okay, ಈಗ ಎಸ್ಟರ್ಡೇ ನಿಮಗೆ ಪಾಠ ಆಗಿದೆ, ಇವತ್ತು ನೀವು ಡೈಲಿ ಟೆಸ್ಟ್ ಬರೀತಾ ಇದ್ದೀರಾ. ಈ ಆ ಕ್ವಶನ್ಸು ನಿಮಗೆ ಏನಾಗ್ತದೆ, ಪ್ರತಿದಿನ ಬಂದಾಗ ನೀವು ಆ ಚಾಪ್ಟ್ರಲ್ಲಿ ಏನು ನೀಟಿಗೆ ಬರುತ್ತೆ ಅನ್ನೋದು ನೀವು ಗೊತ್ತಾಗ್ತಾ ಇದೆ, ಅದನ್ನು ನೀವು ಮರೀದೇನೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಹಾಂ, ಎಸ್ ಸರ್.
ಓಕೆ, ನಿಮ್ಗೆ ಏನು ಅನಿಸ್ತಾ ಇದೆ ಇವಾಗ ಡೈಲಿ ಎಕ್ಸಾಮ್ದು ಓವರಾಲಾಗೆ?
ಇದು ಒಳ್ಳೆ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ sir, because every day test ಬರೀತಾ ಇದ್ದರೆ ನಮಗೆ ಕ್ವೆಶನ್ಸ್ ಜಾಸ್ತಿ ಜಾಸ್ತಿ ಸಾಲ್ವ್ ಮಾಡ್ತಾಯಿದ್ರೆ ಒಂದು ಕಾನ್ಸೆಪ್ಟ್ ಮೇಲೆ ಓವರಾಲ್ ಯಾವ್ಯಾವ ಥರ ಕ್ವಶನ್ ಕೇಳ್ತಾರೆ ಅನ್ನೋದೆಲ್ಲ ಕ್ಲೀನಾಗಿ ಐಡಿಯಾ ಬರುತ್ತೆ.
ಐಡಿಯಾ ಬರುತ್ತೆ, ಓಕೆ,
ಮತ್ತು ರಾಂಗ್ ಆಗಿರೋದನ್ನು ಸ್ವಲ್ಪ ಇಂಪ್ರೂವ್, ಎಲ್ಲಿ ವೀಕ್ ಇದ್ದೀವಿ ಅಂತ ಐಡೆಂಟಿಫೈ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗೋದಕ್ಕೆ.
ಮಾಡ್ಕೋಬೋದು, ಕರೆಕ್ಟ್. ಮತ್ತು ತುಂಬ ಕಾನ್ಫಿಡೆನ್ಸ್ ನಿಮಗೆ ಬರ್ತಾ ಇದೆ.
ಹಾಂ, Yes.
So good, okay, thank you ಮಾ. ಸರ್, ಆವಾಗಲೇ ಒಂದು ವಿದ್ಯಾರ್ಥಿ ನಿಮ್ಮ ಜೊತೆ ಮಾತಾಡಿದ್ರು, ಯಾವ ರೀತಿ ಇರುತ್ತೆ ಡೈಲಿ ಟೆಸ್ಟು ಮತ್ತು ಬೆನಿಫಿಟ್ಸ್ ಹೇಗಿರುತ್ತೆ ಅಂತ. ಮತ್ತೊಂದು ವಿದ್ಯಾರ್ಥಿ ನಾನು ಮಾತಾಡ್ಸೋಣ, ತೇಜಸ್ವಿನಿ ಅಂತ ನಮ್ಮ ವಿದ್ಯಾರ್ಥಿ.
ಹಾಂ ತೇಜಸ್ವಿ, ಈಗ ಡೈಲಿ ಟೆಸ್ಟ್ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ Daily ಟೆಸ್ಟಿಂದ ನಿಮಗೆ ಮೈನ್ ಎಕ್ಸಾಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗ್ತಾ ಇದೆ.
Yes sir. Yes sir sure.
So ಯಾವ ರೀತಿ ಅನುಕೂಲ ಆಗ್ತಾದೆ daily test, every day daily test ನಿಮಗೆ?
ಡೈಲಿ ಟೆಸ್ಟ್ ಫಸ್ಟ್ ನಂದು ಥಾಟ್ ಇದ್ದಿದ್ದೇನು ಅಂತಂದು ಹೇಳಿದರೆ, ನಾನು ಮೇ ಬಿ ಡೈಲಿ ಅಷ್ಟು ಅವಶ್ಯಕತೆ ಇಲ್ವೇನೋ, because daily ಬರ್ದಷ್ಟು ನಾವು ಲೇಜಿ ಆಗ್ಬೋದು ಎಕ್ಸಾಮ್ಸ್ಗೆ ಅಂತ ಅಂದ್ಕೊಂಡೆ.
ಹ್ಞೂ ಓಕೆ
ಬಟ್ ನನ್ನ point of view completely experience ಮಾಡ್ತಾ ಮಾಡ್ತಾ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ.
ಹ್ಞೂ
ಯಾಕಂದರೆ ನಾವು ಡೈಲಿ ಟೆಸ್ಟ್ ಬರಿತಾ ಬರಿತಾ ಕ್ಲಾಸಲ್ಲಿ ಏನು ಕೇಳ್ತಾ ಇದೀವಲ್ಲ, ನಮಗೆ ನೀಟಾಗಿ ನೆನ್ಪು ಮಾಡ್ಕೊಂಡು ಎಲ್ಲ ಆನ್ಸರ್ಸು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ.
ಹ್ಞೂ
ನಮಗೆ ಮೆಮೊರಿ ಪವರ್ ಆಗಿರಲಿ ಅಥವಾ ಅಲ್ಲಿ ನಾವು ಶೇಡಿಂಗ್ ಮಾಡೋದಾಗಿರಲಿ, ಪ್ರತಿಯೊಂದು ಕೂಡ ಚೆನ್ನಾಗಿ ಬರಿತಾ ಇದ್ದೀವಿ ಏನೇ ಆಗಿದ್ರು ಕೂಡ.
ಓಕೆ
ಸೊ ಡೈಲಿ ಟೆಸ್ಟ್ ನಮಗೆ ಮೇನ್ ಬೆನಿಫಿಟ್ ಆಗ್ತಾ ಇರೋದು ಏನಂದರೆ, ಡೈಲಿ ಟೆಸ್ಟಲ್ಲಿ ನಾವು ಮಿಸ್ಟೇಕ್ಸ್ ಮಾಡ್ತಾ ಇದ್ವಿ, ಮೇ ನರ್ವಸ್ ಆಗಿಬಿಟ್ಟು ಹಾಗೆ.
ಹ್ಞೂ ಹ್ಞೂ
ಬಟ್ ಅದರಿಂದ ನಮಗೆ ಮಂತ್ಲಿ ಟೆಸ್ಟ್ ಆಗಿರಲಿ, ವೀಕ್ಲಿ ಟೆಸ್ಟ್ ಆಗಿರಲಿ, ಅದಕ್ಕೆ ತುಂಬ ಬೆನಿಫಿಟ್ ಆಗ್ತಾ ಇದೆ ನಾವು ನಮ್ಮ ಮಿಸ್ಟೇಕ್ಸ್ನ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ.
ಕರೆಕ್ಟ್ ಮಾಡ್ಕೋತಾ ಇದ್ದೀರಾ, ಗುಡ್.
ಎಸ್ ಸರ್.
ಅಂದರೆ ನೀವೇನೇ ಅಂದರೆ ಚೇಂಜಸ್ ಮಾಡ್ಕೋತಾ ಹೋಗ್ತಾ ಇದ್ದೀರಾ ಡೈಲಿ ಟೆಸ್ಟಿಂದ.
ಎಸ್ ಸರ್. ಹ್ಞೂ,
ಮತ್ತು ಇದರಲ್ಲಿ ಟೈಮ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀಟ್ ಎಕ್ಸಾಮಲ್ಲಿ ಒಂದು ಮಿನಿಟ್ಗೆ ಒಂದು ಕ್ವಶನ್ ಆನ್ಸರ್ ಮಾಡಬೇಕು.
ಹೌದು ಸರ್. ಹ್ಞೂ.
ಆ ಒಂದು ಕ್ವಶನ್ಗೆ ನಮ್ಮ ಟೀಚರ್ಸು ಕೂಡ ನಾವು ಗೈಡ್ ಮಾಡ್ತಾ ಇರ್ತಾರೆ, ಏನಂದರೆ ಕ್ವಶನ್ ಇಷ್ಟು ಸೆಕೆಂಡ್ಸಲ್ಲೇ ಓದಬೇಕು, ಇಷ್ಟು ಸೆಕೆಂಡ್ಸಲ್ಲೇ ಆನ್ಸರ್ ಮಾಡಬೇಕು, ಮತ್ತು ಒ ಎಮ್ ಆರ್ ಬಬಲ್ ಮಾಡಬೇಕು ಅಂತ.
ಎಸ್ ಸರ್. ಹ್ಞೂ. ಎಸ್ ಸರ್. ಹ್ಞೂ ಹ್ಞೂ.
ಅದು ನಿಮ್ಗೆ ಹೆಂಗೆ ಅನುಕೂಲ ಆಗ್ತಾಯಿದೆ?
ಮುಂಚೆ ಎಕ್ಸ್ಪೀರಿಯನ್ಸ್ ಅಂದರೆ, ಮುಂಚೆ ಎಲ್ಲ ವೀಕ್ಲಿ ಒನ್ಸ್ ಬರಿತಾ ಇದ್ವಿ ಸರ್ ಟೆಸ್ಟು.
ಹ್ಞೂ
ಆವಾಗ ನಮಗೆ ಟೈಮ್ ಮ್ಯಾನೇಜ್ಮೆಂಟ್ ಅಷ್ಟು ಕರೆಕ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ
ಇಲ್ಲಿ ಎವ್ರಿ ಡೇ ಟೆಸ್ಟ್ ಬರೋದ್ರಿಂದ ಬಿಗಿನಿಂಗ್ ಬಿಗಿನಿಂಗು ನಾವು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗೋ ಬರೆದ್ವಿ. ಬಟ್ ಆಲ್ಮೋಸ್ಟ್ ಒಂದು ಸೆಕೆಂಡ್ ಟೆಸ್ಟಿಂದ ನಮಗೆ ಗೊತ್ತಾಯಿತು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಆವಾಗ ನೀವು ಟೈಮ್ನ ಒನ್ ಮಿನಿಟಲ್ಲಿ ಮ್ಯಾಚಪ್ ಮಾಡ್ತಾ ಇರಲಿಲ್ಲ.
ಎಸ್ ಸರ್. ಹಾಂ, ಬಿ ಮುಂಚೆ ಮಾಡ್ತಾ ಇರಲಿಲ್ಲ.
ಹಾಂ, ಮಾಡ್ತಾ ಇರಲಿಲ್ಲ.
ಇಲ್ಲಿ ಬಂದಾದ್ಮೇಲ್ಗಡೆಯಿಂದ ಒಂದು ಮಿನಿಟಲ್ಲೇ ಮ್ಯಾಕ್ಸಿಮಮ್ ಪ್ರತಿಯೊಂದು ಕ್ವೆಶನ್ಸು ಅಟೆಂಡ್ ಮಾಡ್ತಾ ಇದ್ದೀವಿ.
ಗುಡ್.
ಟೈಮ್ ಉಳಿಸ್ಕೋತಾನೂ ಇಲ್ಲ ಜಾಸ್ತಿ. ನಾವು ಲಾಸ್ಟಿಗೆ ಎಕ್ಸಾಕ್ಟಾಗಿ ಪ್ರತಿಯೊಂದು ಮಾಡ್ಕೋತಾ, ಈಸಿ ಇರೋದನ್ನ ಇನ್ನೊಂದು ಸ್ವಲ್ಪ ಲೆಸ್ ದೆನ್ ಒನ್ ಮಿನಿಟ್ ಮಾಡ್ಕೋತಾ, ಒಟ್ಟಿನಲ್ಲಿ ತುಂಬ ಟೈಮ್ ಮ್ಯಾನೇಜ್ಮೆಂಟ್ ಸಿಕ್ಕಾಪಟ್ಟೆ ಕಲಿತಾ ಇದ್ವಿ ಬರ್ತಾ ಬರ್ತಾ.
ಹ್ಞೂ ಹ್ಞೂ ಕಲಿತಾ ಇದ್ದೀರಾ. ಮತ್ತು ಎಲ್ಲ ಕ್ವಶನ್ನು ಆ ಕರೆಕ್ಟ್ ಟೈಮಲ್ಲೇ ನೀವು ಅಟೆಂಡ್ ಮಾಡ್ತಾ ಇದ್ದೀರಾ.
ಎಸ್ ಸರ್. ಎಸ್ ಸರ್. ಹಾಗೆ ಬ್ಯಾಕ್ಲಾಗ್ ಅನ್ನೋ ಟೈಪಲ್ಲಿ ಏನೂ ಆಗ್ತಾ ಇಲ್ಲ.
ಹ್ಞೂ
ಎಲ್ಲನೂ ಕೂಡ ಈಕ್ವಲ್ ಅಮೌಂಟಲ್ಲಿ ಮುಗಿಸ್ಬಿಟ್ಟು, ಟಫ್ ಕ್ವೆಶನ್ಸ್ ಇತ್ತು ಅಂದರೆ ಅದಕ್ಕೂ ಕೂಡ ಎಕ್ಸ್ಟ್ರಾ ಟೈಮ್ ಕೊಟ್ಬಿಟ್ಟು ಮಾಡೋ ಥರನೇ ಆಗ್ತಾ ಇದ್ದೇನೆ.
ಹ್ಞೂ ಓಕೆ, ಈಗ ಒ ಎಮ್ ಆರ್ ಎರರ್ ಅಂತ ಬರುತ್ತೆ.
ಎಸ್.
ಈಗ O M R error main ಎಕ್ಸಾಮಲ್ಲಿ ನೀವು ಎಷ್ಟೇ ಚೆನ್ನಾಗಿ ಓದಿದ್ರು ಕೂಡ ಎರರ್ ಅಂದರೆ ಈಗ ಬಬಲ್ ಮಾಡಬೇಕಾದ್ರೆ ಈಗ ಆಲ್ರೆಡಿ ನೀವು ಬಬಲ್ ಮಾಡಿದ್ದೀರಾ.
ಹ್ಞೂ. ಎಸ್. ಹ್ಞೂ.
ಈಗ ನೀವು ನೋಡ್ ನಾವು ನೋಡ್ತಾ ಇದ್ದರೆ ಬಬಲ್ ಮಾಡ್ತೀರಿ, ಇದು ಈಚೆ ಏನಾದರೂ ಬಂತು ಅಂದರೆ ಇದು ಇನ್ವ್ಯಾಲಿಡ್ ಆಗ್ತದೆ. ಸೊ ಅದೆಲ್ಲ ನೀವು ಮೈಂಡಲ್ಲಿ ಇಟ್ಕೊಂಡೇ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ.
Yes sir. ಎಸ್ ಸರ್, ಅದು ನಾವು ಅದಾಗ್ತಾಯಿತ್ತು ಮುಂಚೆ ಎರರ್.
ಹಾಂ ಹ್ಞೂ
ಇವಾಗ ಅಂತಂದು ಹೇಳಿದರೆ ಟೈಮ್ ಮ್ಯಾನೇಜ್ಮೆಂಟ್ ನಮ್ಗೆ ಹೇಗೆ ಅಂತ ಅರ್ಥ ಆಗಿರೋದ್ರಿಂದ, ಶೇಡಿಂಗಿಗೂ ಕೂಡ ನಾವು ಸಪ್ರೇಟ್ ಟೈಮ್ ಕೊಟ್ಬಿಟ್ಟು ಮಾಡ್ತಿರೋದ್ರಿಂದ ಎಲ್ಲೂ ಆಚೆ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ಮುಂಚೆ ಅರ್ಜೆಂಟ್ ಅರ್ಜೆಂಟಲ್ಲಿ ಟೈಮ್ ಆಗುತ್ತೋ ಇಲ್ಲೋ ಅನ್ನೋದಕ್ಕೆ ಮೇನಾಗಿ ಎರರ್ ಆಗ್ತಾ ಇದ್ದಿದ್ದು.
ಹ್ಞೂ
ಇವಾಗ ಟೈಮ್ ಮ್ಯಾನೇಜ್ಮೆಂಟ್ ನಾವು ಆಲ್ರೆಡಿ ಕಲ್ತಿರೋದ್ರಿಂದ ಸೊ ಒ ಎಮ್ ಆರ್ ಶೀಟಲ್ಲಿ ಎರರ್ಸ್ ಆಗ್ತಾ ಇಲ್ಲ.
ಓಕೆ, ಗುಡ್ ಮಾ. ಈಗ ಕೊನೆಯದಾಗಿ ನಿನಗೆ ಒಂದು ಕಾನ್ಫಿಡೆನ್ಸು ಬಂದಿದೆ ಅಂತ ಅನ್ಕೋಬೋದ ನಾವು?
ಹ್ಞೂ. ಎಸ್ ಸರ್, ಆಲ್ ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡು ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ Dialogue ಆಗಿರುತ್ತೆ.
Okay, good.
ಅಷ್ಟೊಂದು increase ಆಗಿದೆ ಟೂ ವೀಕ್ಸಲ್ಲಿನೇ.
Yes yes
so obviously ನಾನು ಟೆನ್ ಮಂತ್ಸಲ್ಲಿ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆನೇ ಇದೆ, ಮಾಡ್ತೀವಿ ಅಂತ ಹೇಳಿ.
correct. Yes, practice make man perfect ಅಂತ ಹೇಳ್ತಾರೆ.
Perfect. Yes sir.
ಈಗ ನಿಮ್ಮ ಪ್ರಾಕ್ಟೀಸು ಮೇಯ್ನ್ ಎಕ್ಸಾಮ್ಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ.
ಸೊ ಇದೇ ಥರ ಮಾಡಿ, ನಮ್ಮ ಕಡೆಯಿಂದ ಏನು ನಿಮಗೆ ಸಪೋರ್ಟ್ ಬೇಕು ನಾವು ಮಾಡ್ತೀವಿ.
ಎಸ್ ಸರ್. ಹ್ಞೂ.
ಸೊ ಇದೇ ಥರ ಕಾನ್ಫಿಡೆನ್ಸ್ ಇರಬೇಕು, ಇದೇ ಥರ ಜೋಶ್ ಇರಬೇಕು.
Sure sir. Yes sir.
Everyday daily ಟೆಸ್ಟ್ನ ಟೈಮ್ ಮ್ಯಾನೇಜ್ಮೆಂಟ್ ಜೊತೆ ನೀವು ಮಾಡಬೇಕು, ಆಯಿತಾ?
Yes sir.
Okay, thank you ಮಾ.
Thank you sir.
Sir, ಈಗ ನಾವು ಮಕ್ಕಳಿಗೆ ಯಾವ ರೀತಿ ಅಕಾಮಿಡೇಷನ್ನ ನಾವು ಪ್ರೊವೈಡ್ ಮಾಡಿರ್ತೀವಿ ಅನ್ನೋದನ್ನ ನಾನು ತೋರಿಸ್ತೀನಿ, ಬನ್ನಿ.
ಇಲ್ಲಿ ಒಂದು ರೂಮಲ್ಲಿ ನಾಲ್ಕು ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಈಗ ಬೆಡ್ಡು ಮತ್ತು ಪಿಲ್ಲೋ ಎಲ್ಲ ಈ ರೀತಿ ಒಂದು ನೀಟಾಗಿ ಹೈಜೆನಿಕ್ಕಾಗಿ ನಾವು ವ್ಯವಸ್ಥೆ ಮಾಡಿರ್ತೀವಿ ರೂಮ್ನ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ. ಅವ್ರಿಗೆ ಪ್ರೊವೈಡ್ ಮಾಡಿ ಅವರು ಸುರಕ್ಷಿತವಾಗಿ ಇಟ್ಕೊಳ್ಳೋಕ್ಕೂ ಕೂಡ ಲಾಕರ್ಸು ಕೂಡ ಕೊಟ್ಟಿರ್ತೀವಿ. ಸೊ ಇದ್ರ ಜೊತೆಗೆ ಟಾಯ್ಲೆಟ್ಸು ಕೂಡ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿರ್ತೀವಿ. ಅದು ತುಂಬ ಮ ಹೆಣ್ಮಕ್ಳಿಗೆ ಹೈಜೆನಿಕ್ಕಾಗಿ ಬೇಕೇ ಬೇಕು ಅಂತಲೇ ನಾವೇನು ಮಾಡ್ತೀವಿ, ಎವ್ರಿ ಡೇ ಕ್ಲೀನಿಂಗ್ ಪ್ರೋಸೆಸ್ಸು ಅದೆಲ್ಲ ಚೆನ್ನಾಗಿ ಆಗ್ತಾ ಇರುತ್ತೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ. ಇಷ್ಟು ಈ ರೀತಿ ಅಕಾಮಿಡೇಷನ್ನ ಮಕ್ಕಳಿಗೆ, ಹೆಣ್ಮಕ್ಳಿಗೆ ನಾವು ಪ್ರೊವೈಡ್ ಮಾಡಿದ್ದೀವಿ. ಒಂದೇ ಬಿಲ್ಡಿಂಗಲ್ಲಿ ಒಂದೇ ಕಡೆ ಹಾಸ್ಟೆಲಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಬರ್ತಾ ಇದ್ದೀವಿ ಸರ್. ಸರ್, ಇವಾಗ ಹಾಸ್ಟೆಲಲ್ಲಿ ಪ್ರತಿ ಫ್ಲೋರು ಕೂಡ ಇದೇ ಥರನೇ ನಾವು ಮೇಂಟೈನ್ ಮಾಡಿರ್ತೀವಿ. ನೀವು ನೋಡ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಪ್ರತಿ ಫ್ಲೋರಲ್ಲೂ ಕೂಡ ನಾವು ಮೇಂಟೈನ್ ಮಾಡಿ ಮಕ್ಕಳಿಗೆ ಕೊಟ್ಟಿರ್ತೀವಿ. ಮತ್ತು ರೂಮ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಅವ್ರಿಗೆ ಹೌಸ್ ಕೀಪಿಂಗ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತೀವಿ ಇಲ್ಲಿ. ಮತ್ತು ಪ್ರತಿ ಫ್ಲೋರಲ್ಲೂ ಕೂಡ ಅವ್ರಿಗೆ ವಾರ್ಡನ್ ಕೂಡ ಇರ್ತಾರೆ ಇಲ್ಲಿ. ಅವ್ರಿಗೇನಾದರೂ ಎಮರ್ಜೆನ್ಸಿ ಏನೇ ಬೇಕು ಅಂದರೂ ಕೂಡ ವಾರ್ಡನ್ ಇಲ್ಲೇ ಇದ್ದು ಅವರ ಒಂದು ಕೊರತೆ ಏನಾರು ಇತ್ತು ಅಂದರೆ ಇಮಿಡಿಯೇಟ್ ಅದನ್ನು ಸಾಲ್ವ್ ಮಾಡ್ತಾರೆ. ಸೊ ಈ ಥರ ಹೈಜೆನಿಕ್ ಆಗಿ ಪ್ರತಿ ಫ್ಲೋರಲ್ಲೂ ಕೂಡ ನಾವು ಮೇಂಟೈನ್ ಮಾಡಿರ್ತೀವಿ ಹೆಣ್ಮಕ್ಳು ಒಂದು ಹಾಸ್ಟೆಲಲ್ಲಿ. ಈಗ ಇದೇ ನಮ್ಮ ಒಂದು ಬಾಯ್ಸ್ ಹಾಸ್ಟೆಲ್ ಸರ್. ಇದು ಏಳು ಅಂತಸ್ತಿನ ಒಂದು ಬಿಲ್ಡಿಂಗ್. ಇದು ಏಳು ಫ್ಲೋರ್ ಇರುತ್ತೆ. ಈ ಏಳು ಫ್ಲೋರಲ್ಲಿ ಅವ್ರಿಗೆ ಹಾಸ್ಟೆಲು ಮತ್ತು ಕೋಚಿಂಗು ಒಂದೇ ಕಡೆ ನಾವು ಪ್ರೊವೈಡ್ ಮಾಡಿರ್ತೀವಿ. ಇದ್ರ ಒಳಗಡೆನೆ ಅವ್ರಿಗೆ ಹೈಜೆನಿಕ್ ಆಗಿ ಡೈನಿಂಗ್ ಹಾಲ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಜೊತೆಗೆ ಮೇಲ್ಗಡೆ ಫ್ಲೋರ್ಸಲ್ಲಿ ಅವ್ರಿಗೆ ಒಂದು ಕ್ಲಾಸ್ ರೂಮ್ ವ್ಯವಸ್ಥೆ ಕೂಡ ಮಾಡಿರ್ತೀವಿ. ಇನ್ನು ಮಿಕ್ಕಿದ ಫ್ಲೋರ್ಸ್ ಎಲ್ಲ ಬಂದು ಹಾಸ್ಟೆಲ್ ವ್ಯವಸ್ಥೆ ಅಂತಂದರೆ ಅವ್ರು ಉಳ್ಕೊಳ್ಳೋಕೆ ವ್ಯವಸ್ಥೆ ಇರುತ್ತೆ. ಅದು ಕೂಡ ತುಂಬ ಹೈಜೆನಿಕ್ಕಾಗಿ ಮಾಡಿರ್ತೀವಿ. ಅದನ್ನು ನೀವು ನೋಡ್ಬೋದು.